ಸರ್ಕಾರಿ ಹಿರಿಯ ಹಾಗೂ ಪ್ರೌಢಶಾಲೆಗೆ ಹೋಗುವ ದಡ್ಡಿ-ಹತ್ತರಗಿ ಮಾರ್ಗದ ಶಾಲಾ ಮಕ್ಕಳಿಗೆ ಬೆಳಿಗ್ಗೆ ಮತ್ತು ಶಾಲೆ ಬಿಡುವ ಸಮಯದಲ್ಲಿ ಕಳೆದ ಹದಿನೈದು ದಿನಗಳಿಂದ ಸಂಕೇಶ್ವರ ವಿಭಾಗದ ಕೆಎಸ್ಆರ್ಟಿಸಿ ಬಸ್ಗಳನ್ನು ಬಿಡ್ತಾ ಇಲ್ಲ ಅಂತ ಸ್ಥಳೀಯ ಬಿದರೆವಾಡಿ, ಮಾನಗಾಂವ್, ಗುಡಗನಹಟ್ಟಿ ಗ್ರಾಮಗಳ ವಿದ್ಯಾರ್ಥಿಗಳು ದಡ್ಡಿಯ ಪ್ರೌಢಶಾಲೆಗೆ ಹೋಗಬೇಕಾದರೆ ಹಾಗೂ ಮರಳಿ ಬರುವಾಗ ಅನೇಕ ಸಮಸ್ಯೆ ಎದುರಿಸ್ತಾ ಇದ್ದೇವೆ ಎಂದು ತಮ್ಮ ನೋವುಗಳ ಶಾಲಾ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ ಹದಿನೈದು ದಿನಗಳ ಹಿಂದಿನಿಂದ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬರಬೇಕಾದ ಬಸ್ಸು ಹತ್ತುವರೆಗೆ ಬರುತ್ತಿದೆ. ಇದರಿಂದ ನಮಗೆ ತರಗತಿಗಳು ತಪ್ಪುತ್ತಿದೆ ಮತ್ತು ಪರೀಕ್ಷೆಗೆ ಸಮಯಕ್ಕೆ ತಲುಪಲು ಸಾಧ್ಯವಾಗ್ತಾ ಇಲ್ಲ. ಬಹಳಷ್ಟು ತಂದೆ ತಾಯಂದಿರು ತಮ್ಮ ಮಕ್ಕಳನ್ನು ತಾವೇ ಶಾಲೆಗೆ ದ್ವಿಚಕ್ರದ ವಾಹನ ಮೇಲೆ ಕಳಿಸಿ ಬರುವ ಪರಿಸ್ಥಿತಿ ಇದೆ ಮತ್ತು ಕೆಲ ವಿದ್ಯಾರ್ಥಿಗಳು ಬೇರೆ ದ್ವಿಚಕ್ರ ವಾಹನಗಳ ಮೇಲೆ ಕೈ ಮಾಡಿ ಶಾಲೆಗೆ ಹೋಗುವ ಪರಿಸ್ಥಿತಿ ಒದಗಿದೆ. ಹೇಗಾದರೂ ಬಾಲಕರು ದ್ವಿಚಕ್ರ ವಾಹನದ ಮೇಲೆ ಹೋಗಬಹುದು, ಆದರೆ ಬಡಪಾಯಿ ಬಾಲಕಿಯರು ಬೇರೆಯವರ ದ್ವಿಚಕ್ರ ವಾಹನ ಮೇಲೆ ಬಾಲಕಿಯರು ನಿರಾಕರಿಸ್ತಾ ಇದ್ದಾರೆ. ಸಂಜೆ ನಾಲ್ಕೂವರೆಗೆ ಬರುವ ಬಸ್ಸು ಆರು ಗಂಟೆಗೆ ಬರುತ್ತಿದೆ. ಸುಮಾರು ಒಂದೂವರೆ ಗಂಟೆಯವರೆಗೆ ಕಾಯಬೇಕು. ಇಲ್ಲವಾದರೆ ನಡೆದುಕೊಂಡು ಸುಮಾರು ಐದು ಕಿಲೋಮೀಟರ್ವರೆಗೆ ಹೋಗುವುದರಿಂದ ಮನೆಗೆ ಹೋಗಬೇಕಾದರೆ ಪ್ರತಿದಿನ ಸಂಜೆ ಏಳು ಗಂಟೆವಾಗುತ್ತಿದೆ. ಒಟ್ಟಾರೆ ಮಕ್ಕಳ ಸಮಸ್ಯೆಯನ್ನು ಸಂಕೇಶ್ವರ ವಿಭಾಗದ ಕೆಎಸ್ಆರ್ಟಿಸಿ ಘಟಕದವರು ನಿವಾರಣೆ ಮಾಡಬೇಕು. ಇಲ್ಲವಾದರೆ ಮಕ್ಕಳು ಮತ್ತು ಪಾಲಕರು ಎರಡು ದಿನದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಕೆ ನೀಡಿದ್ದಾರೆ.
ಬಸ್ ಬರ್ತೈತ್ರಿ, ಅವಾಗ ನಮ್ಗೆ ಏನು ಪ್ರಾಬ್ಲಮ್ ಆಗ್ತಿರ್ಕಿಲ್ಲ ರೀ. ಈಗ ಆರು ಗಂಟೆಗೆ ಬರೈತ್ರಿ, ನಾವು ನಡ್ಕೋತ ಹೋಗ್ಬೇಕಂದ್ರೆ ಭೀ ಲೇಟ್ ಆಗೈತ್ರಿ. ಮತ್ತು ಬೆಳಗ್ಗೆ ಹತ್ತುವರೆಗೆ ಬರ್ತೈತ್ರಿ ಬಸ್ ರೀ. ಈಗ ಎಕ್ಸಾಮ್ ಅದಾವೆ ರೀ ನಮಗೆ, ಎಕ್ಸಾಮ್ಗೆ ಸರಿಯಾಗಿ ಬ ಕುಂಡಕ್ಕೆ ಆಗವತ್ರಿ. ಮತ್ತು ಲಗುಟ್ ಬಸ್ ಕಳ್ಸಿರಿ ಒಂಬತ್ತುವರೆಗೆ ಅಂದ್ರೆ ರೀ.
ಈಗ ನಾಲ್ಕೂವರೆ ಬಸ್ ಸಾಯಂಕಾಲದ ಬಂದಾಗ ಎಷ್ಟು ದಿನ ಆಯ್ತು ಇಲ್ಲಿದು?
ಹದಿನೈದು ದಿವ್ಸ ಆತ್ರಿ ಸಾಯಂಕಾಲ ಬಂದಾಗಿ.
ಈಗ ನೀವು ದಿನನಿತ್ಯ ಹೆಂಗೆ ಹೋಗ್ತೀರಿ ಊರು?
ನಡ್ಕೋತ ಹೋಗ್ತೇವೆ ರೀ.
ನಡ್ಕೋತ. ಹ್ಞೂ.
ನಡ್ಕೋತ ಹೋಗ್ಬೇಕ್ರಿ, ಇಲ್ಲಂದ್ರೆ ಆರೂವರೆಗೆ ಹೋಗ್ಬೇಕ್ರಿ ಮನೆಗೆ ರೀ. ಅದಕ್ಕಾಗೆ ಮನ್ಯಾಗಿನವ್ರು ಬೈಯತ್ತಾರೆ ಪಾಲಕರು ರೀ, ಟ್ರಾಕ್ಸ್ತಾರ ರೀ. ಆರು ರೂಪಾಯಿ ಆಗೈತೆ, ಕಡ್ಮೆ ರೇಟ್ ಅನಾನ ಕರ್ಕೊಂಡು ಹೊಂಟಿಲ್ಲ ರೀ ಮೂರು ಕಿಲೋಮೀಟ್ರ್ ರೀ.
ಮೊದಲು ನಮಗೆ ಬಸ್ ನಾಲ್ಕೂವರೆಗೆ ಬರ್ತಿತ್ತು. ಅವಾಗ ನಮ್ಗೆ ಯಾವುದೇ ರೀತಿ ತೊಂದರೆ ಆಗ್ತಿರಲಿಲ್ಲ. ಈಗ ನಾಲ್ಕೂವರೆಗೆಲ್ಲ ಆರು ಆರೂವರೆಗೆ ಅದು ಬರಾಯ್ತನ ನಮ್ಗೆ ಹೋಗಾಕೆ ತೊಂದರೆ ಆಗೈತೆ.
ಸಾಯಂಕಾಲ.
ಹಾಂ, ಸಾಯಂಕಾಲ. ಬೆಳಗ್ಗೆ ಬೇರೆ ಹತ್ತುವರೆಗೆ ಬರ್ತೈತೆ ರೀ ಬಸ್ ರೀ. ಒಂಬತ್ತುವರೆಗೂ ಇಲ್ಲ, ಒಂಬತ್ತು ಗಂಟೆಗೂ ಇಲ್ಲ. ನನ್ನ ಹೆಸರು ಸಾವಿತ್ರಿ ಚೌಗ್ಲಾ. ನಾವು ಮಾನ್ಗಾಂವ್ದಿಂದ ಬರ್ತೇವೆ. ನಮ್ಮ ನಮ್ಮ ಸ್ಕೂಲ್ ಹೆಸರು ದಡ್ಡಿ. ಆ ದಡ್ಡಿಂದ ದಡ್ಡಿಗೆ ಬರ್ಬೇಕಂದ್ರೆ ನಾವು ಲೇ ಹೋಗುವಾಗೂ ಲೇಟ್ ಆಗ್ತೈತಿ, ಬರುವಾಗೂ ಲೇಟ್ ಆಗ್ತೈತಿ. ಅಲ್ಲಿಂದ ಇಲ್ಲಿಗೆ ಮೂರು ಕಿಲೋಮೀಟ್ರ್ ಐತಿ. ನಾವು ನಡ್ಕೋತ ಹೋಗ್ಬೇಕಂದ್ರೆ ಟ್ರ್ಯಾಕ್ಸ್ದವರು ಕರ್ಕೊಳನಿಲ್ಲ. ನಡ್ಕೋತ ಹೋಗ್ಬೇಕಂದ್ರೆ ಈಗ ಎಕ್ಸಾಮ್ ಬಂದವು, ನಾವು ಎಕ್ಸಾಮ್ಗೆ ಓದ್ಕೊಳಕ್ಕೂ ಲೇಟ್ ಆಗೈತಿ. ಏನು ಮಾಡೋದು ಗೊತ್ತಾಗನಿಲ್ಲ. ಅದಕ್ಕೆ ಅದರಿಂದ ಬಸ್ಸನ್ನು ಕಳಿಸ್ಬೇಕು.
ಈಗ ಸಾಯಂಕಾಲ ಬಸ್.
ಸಾಯಂಕಾಲ ಬಸ್ ಭೀ ಬರಾನಿಲ್ಲ. ನಮ್ಮ ಮನಿಗೆ ಹೋಗೋದು ಲೇಟ್ ಆಗೈತಿ. ಮನೆ ಪಾಲಕರೆಲ್ಲ ಪ್ರಶ್ನೆ ಮಾಡತ್ತಾರೆ ರೀ. ಟ್ರ್ಯಾಕ್ಸ್ದವರು ನಾವು ಇಲ್ಲೇ ಇಲ್ಲೇ ಸಮೀಪ ಊರವ್ರು ಟ್ರ್ಯಾಕ್ಸ್ದವರು ಕರ್ಕೊಳನಿಲ್ಲ ರೀ. ಅದಕ್ಕೆ ಬಸ್ ಕಳಿಸ್ಬೇಕು.
ಈಗ ಎಷ್ಟು ಎಷ್ಟು ದಿನ ಆಯ್ತು ಬಸ್ ಬಂದಾಗಿಲ್ಲಿಂದ?
ಒಂದು ಹದಿನೈದು ದಿನದಿಂಕಿಂತ ಹೆಚ್ಚಾತು ರೀ.
ಹೊಸದರ ಬೇಕು ಬೇಕು ಮನೆಗೆ ಕಾಯ ಏನು ನಡಿತೈತಿ.